ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಫೇಸ್ಬುಕ್ ಅಲ್ಲಿ ನನಗೆ ಫಸ್ಟ್ ಪೇಮೆಂಟ್ ಆಗಿದೆ, ಅದು ನಿಮ್ಮಿಂದ. ನಾನು ಇವತ್ತು ATMಗೆ ಹೋಗಿ ಡ್ರಾ ಮಾಡ್ಕೊ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ತೋರಿಸ್ಬೇಕು ಅಂತಲೇ ವಿಡಿಯೋ ಮಾಡ್ತಾ ಇರೋದು. ಇದು ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಸ್ವಲ್ಪ ಕಮ್ಮಿನೇ ಬಂದಿದೆ, ಆದ್ರೂ ಪರವಾಗಿಲ್ಲ. ನನ್ನ ಮೊದಲನೇ ಸಂಬಳ, ತುಂಬಾ ಖುಷಿ ಇದೆ ನಿಮ್ಮಿಂದ. ನಿಮ್ಗೆ ಹೇಗ್ thanks ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ತುಂಬಾ ಹೃದಯದಿಂದ ಎಲ್ಲರಿಗೂ ಧನ್ಯವಾದಗಳು. ಪೇಮೆಂಟ್ ಆಗಿ 10 ದಿನ ಆಗಿತ್ತಾದ್ರೆ ಅಕೌಂಟ್ ಪ್ರಾಬ್ಲಮ್ ಆಗಿ ಕ್ರೆಡಿಟ್ ಆಗಿರ್ಲಿಲ್ಲ ಅಕೌಂಟ್ಗೆ. ನಿನ್ನೆ ಬಂತು, ಇವತ್ತು ಬಿಡಿಸ್ಕೊಂಡು ಬಂದಿದ್ದೀನಿ. ಎಷ್ಟು ಅಂತ ಎಲ್ಲ ಕೇಳಬೇಡಿ. ಆದ್ರೂ ಮನೇಲಿ ಇರ್ತೀವಲ್ವಾ, ನಮಗೆ ನಮ್ ಖರ್ಚುಗಳಿರ್ತವೆ. ಖರ್ಚಿಗೆಲ್ಲ ಮನೆಯವ್ರನ್ನ ಕೇಳಕ್ ಆಗಲ್ಲ ಪದೇ ಪದೇ. ಈ ಅಮೌಂಟು ನನಗೆ ತುಂಬಾನೇ ಯೂಸ್ ಆಗುತ್ತೆ. ನನ್ನ ಮೊದಲನೇ ಸಂಪಾದನೆ ಅಂತ ಹೇಳಕ್ಕೆ ತುಂಬಾ ಖುಷಿ ಆಗುತ್ತೆ. ಇದೇ ತರ ವಿಡಿಯೋಸ್ನ ನೋಡ್ತಾ ಇರಿ, ತುಂಬಾ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಪೇಮೆಂಟು ಸ್ವಲ್ಪ ಕಮ್ಮಿನೇ ಇದೆ, ಮುಂದೆ ಮುಂದೆ ಸ್ವಲ್ಪ ಜಾಸ್ತಿ ಆಗ್ಬೋದು ಅನ್ನೋ ಭರವಸೆಲಿ ಇದ್ದೀನಿ. ಎಲ್ಲ ನಿಮ್ಮಿಂದಲೇ.